ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸಿಂಪಲಾಗಿ ಟೇಸ್ಟಿಯಾದಂಥ ಪಾಸ್ತಾನ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀರು ಕುದಿಯೋಕ್ಕಿಟ್ಟು, ನೀರು ಕುದ್ಮೇಲೆ ಪಾಸ್ತಾಗಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್. ಏನಿಲ್ಲ, ನೀರು ಕುದಿಯೋಕ್ಕಿಟ್ಟು ನೀರು ಕುದ್ಮೇಲೆ ಪಾಸ್ತಾಗಳನ್ನ ಹಾಕಿದ್ರೆ ಆಯಿತು. ಹಾಗೆ ಒಂದು ಐದು ನಿಮಿಷ ಚೆನ್ನಾಗಿ ಪಾಸ್ತಾನ ಬೇಯಿಸ್ಬಿಡೋಣ. ಮೈದಾ ಪಾಸ್ತಾ ಆದರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಬೇಯೋಕ್ಕೆ, ಇಲ್ಲ ಅಂದರೆ ಬೇಗ ಬೆಂದೋಗುತ್ತೆ. ಆಮೇಲೆ ನೀರನ್ನೆಲ್ಲ ಸೋದಿಸ್ಕೊಂಡು ಪಾಸ್ತಾನ ಮಾತ್ರ ಸಪ್ರೇಟ್ ಮಾಡ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಬಿಡೋಣ. ಎಣ್ಣೆ ಬಿಸಿ ಆಗಲಿ. ತುಂಬ ಸಿಂಪಲಾಗಿ ಆಗೋಗುತ್ತೆ egg Pasta ನಾನೀಗ ಮಾಡ್ತಿರೋದು. ವಿತೌಟ್ ಎಗ್ಗನ್ನು ನೀವು ಮಾಡ್ಕೊಬೋದು. ಮಕ್ಕಳ ಲಂಚ್ ಬಾಕ್ಸಿಗೆ ತುಂಬ ಸಿಂಪಲಾಗಿ ಬೇಗ ಆಗೋಗುತ್ತೆ. ಹಾಗೆ ಮೀಡಿಯಮ್ ಸೈಜ್ ಒಂದು ಈರುಳ್ಳಿ, ಹಾಗೆ ಎರಡು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಮೆಣಸಿನ್ಕಾಯಿ ಕಡಿಮೆ ಹಾಕ್ತಿದ್ದೀನಿ, ಮಕ್ಕಳು ಬಾ ಬಾಕ್ಸಿಗೆ ಮಾಡ್ತಾ ಇರೋದ್ರಿಂದ. ಎಣ್ಣೆ ಬಿಸಿ ಆಗಿದೆ, ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಈರುಳ್ಳಿ ಬಣ್ಣನೂ ಚೇಂಜ್ ಆಗಿದೆ. ಈಗ ಒಂದು ಸಣ್ಣ ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಪಾಸ್ತಾ ಬೇಯಿಸುವಾಗ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಇದರಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಟೊಮೆಟೊ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಲಿ ಟೊಮೆಟೊನು ಎಣ್ಣೆಯಲ್ಲಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಂಬಿಡೋಣ. ಹಾಗೆ ನಾನು ಎರಡು ಮೊಟ್ಟೆಗಳನ್ನ ಎತ್ತಿಟ್ಕೊಂಡಿದ್ದೀನಿ, ಮೊಟ್ಟೆ ಹಾಕೋಣ.
ಹಾಕಿದ ತಕ್ಷಣ ಮಿಕ್ಸ್ ಮಾಡೋದು ಬೇಡ, ಒಂದು ಮಿಕ್ಸ್ ಮಾಡೋದು ಬೇಡ, ಒಂದು ಎರಡು ನಿಮಿಷ ಆದಮೇಲೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಒಂದೆರಡು ನಿಮಿಷ ಆಗಿದೆ, ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಹಾಗೆ ಇನ್ನೊಂದು ನಿಮಿಷ ಬೇಯಲಿ ಇದು. ಆಗ ನಮಗೆ ಮೊಟ್ಟೆಗಳು ಉಂಡೆ ಉಂಡೆ ಕಟ್ಟುತ್ತೆ, ಇಲ್ಲಾಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಮಿಕ್ಸ್ ಮಾಡಿದ್ಮೇಲೆ ಹಾಗೆ ಒಂದು ಸ್ವಲ್ಪ ಬಿಸಿ ಬಿಸಿ ತಾಗಲಿ, ಆಗ ನಮಗೆ ಮೊಟ್ಟೆ ಎಲ್ಲ ಈ ರೀತಿ ಉಂಡೆ ಆಗುತ್ತೆ, ಆಮ್ಲೆಟ್ ಥರ ಆಗುತ್ತೆ. ಬೋದು ಮೊಟ್ಟೆ ಎಲ್ಲ ಉಂಡೆ ಕಟ್ಟಿದೆ. ಈಗ ಸ್ವಲ್ಪ ಗರಂ ಮಸಾಲ ಹಾಕ್ಬಿಡೋಣ. ಗರಂ ಮಸಾಲ ಹಾಕಿದ್ಮೇಲೆ ಈಗ ನಾವು ಬೇಯಿಸಿ ಎತ್ತಿಟ್ಕೊಂಡಿರೋ ಅಂಥ ಪಾಸ್ತಾಗ ಪಾಸ್ತಾನ ಹಾಕೋಣ. ಗಂಜಿ ಎಲ್ಲ ತೆಗ್ದಿರ್ತೀವಿ ಈಗ ಪಾಸ್ತಾದು. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನು ಇದಕ್ಕೆ ಮೆಣಸಿನ ಪುಡಿ ಎಲ್ಲ ಹಾಕ್ತಿಲ್ಲ, ಬಾಕ್ಸಿಗೆ ಹಾಕ್ತಾ ಇರೋದ್ರಿಂದ. ಮಕ್ಳಿಗಾದರೆ ಖಾರ ಇಷ್ಟಪಡೋರಾದರೆ ಇನ್ನೊಂದು ಸ್ವಲ್ಪ ಬೇಕಿದ್ರೆ ನೀವು ಮೆಣಸಿನ ಪುಡಿ ಹಾಕ್ಕೋಬೋದು. ತುಂಬ ರುಚಿಯಾದಂಥ ಪಾಸ್ತಾ ರೆಡಿಯಾಗಿದೆ, egg pasta. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಟ್ಬಿಟ್ರೆ. ತುಂಬ ಮೈಲ್ಡಾಗಿರುತ್ತೆ ಟೇಸ್ಟು, ಖಾರನೂ ಇರೋದಿಲ್ಲ, ಮಸಾಲೆ ತುಂಬಾ ಇರೋದಿಲ್ಲ. ತುಂಬ ಸಿಂಪಲಾಗಿ ಕಮ್ಮಿ ಪದಾರ್ಥಗಳನ್ನ ಬಳಸ್ಕೊಂಡು ರುಚಿಯಾದಂಥ ಪಾಸ್ತಾನ ಮಾಡ್ಕೋಬೋದು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಈಗ ಇನ್ನೊಮ್ಮೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿದ ಮೇಲೆ ಹಾಗೆ ಸ್ಟವ್ ಮೇಲೆ ಕಡಿಮೆ ಉರಿನಲ್ಲಿ ಇಡಿ. ಆಗ ನಾವು ಪಾಸ್ತಾನ ಒಂದು ಸ್ವಲ್ಪ ತಣ್ಣೀರಿನಲ್ಲಿ ಲಾಸ್ಟಿಗೆ ಹಾಕಿರ್ತೀವಿ, ಹಾಗಾಗಿ ಹಾರೋಗಿರುತ್ತಲ್ಲ, ಒಂದು ಸ್ವಲ್ಪ ಬಿಸಿ ಆಗಲಿ ಪಾಸ್ತಾ. ಆ ನಂತರ ನೀವು ಸ್ಟವ್ನ ಆಫ್ ಮಾಡ್ಕೋಬೋದು. ರೆಡಿ ಇದೆ. ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಪಾಸ್ತಾಗಳನ್ನ ಮಾಡ್ಕೋಬೋದು ಅಂತ ಹೇಳಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you, bye.